ನಾವು ಮುಳ್ಸತ್ತೆ ಅಪ್ಪ ಮಾಡುವ. ಈಗ ನೋಡಿ ಹೀಗೆ Guliyappa ನೋಡಿ, ಹೀಗೆ ಇದು ಮೇಲೆ ಬಂದ ತಕ್ಷಣ ಹೀಗೆ ಕೌಚಿ ಹಾಕ್ಬೇಕು. ಇದು ನೋಡಿ ಎಷ್ಟು ಉಬ್ಬಿ ಬಂದಿದೆ ನೋಡಿ.
ಸೂಪರ್.
ಒಂದು ಗಂಟೆ ಮೊದಲೇ ಅರ್ದಿಡಬೇಕು.
Hi friends, welcome to Bhavaloka. ಇವತ್ತು ನಾನು ಟ್ರೆಡಿಷನಲ್ ಆಗಿ ಸೌತೆಕಾಯಿಂದ ಅಥವಾ ಮುಳ್ಳು ಸೌತೆಯಿಂದ ಹೇಗೆ ಗುಳಿಯಪ್ಪವನ್ನು ಮಾಡೋದು ಹೇಗೆ ಅಂತ ಹೇಳ್ತೇನೆ. Guliyappa ಮಾಡಲಿಕ್ಕೆ ಇಲ್ಲಿ ಒಂದು ಪಾವು ಅಕ್ಕಿ ತಗೊಂಡಿದ್ದಾರತ್ತೆ, ಹಾಗೆ ಮುಳ್ಳು ಸೌತೆಯನ್ನು ತಗೊಂಡಿದ್ದಾರೆ. ಅದನ್ನು ಸಿಪ್ಪೆ ತೆಗಿತಾ ಇದ್ದಾರೆ. ಸಿಪ್ಪೆ ತೆಗೆದು ಅದನ್ನು ಚೆನ್ನಾಗಿ ತುರ್ಕೊಳ್ಬೇಕು. ಹಾಗೆ ತುರ್ಕೊಳ್ಬೇಕಾದ್ರೆ ಅದರ ಒಳಗಿನ ತಿರುಳನ್ನು ಹಾಗೆ ಇಟ್ಕೊಳ್ಬೋದು. ಈ ನಮ್ಮ ಪೇಟೆಯಲ್ಲಿ ಸಿಗುವ ಸೌತೆಕಾಯಿ ಆದರೆ. ಅದೇ ನಮ್ಮ ಮನೆಯಲ್ಲಿ ಮಾಡ್ತೇವಲ್ಲ, ಅದಾದರೆ ಬೆಳಿಬೇಕು ಸೌತೆಕಾಯಿ. ಅದರ ತಿರುಳನ್ನು ಹಾಗೆ ಸಿಪ್ಪೆಯನ್ನು ಎರಡು ತೆಗಿಬೇಕು. ನಂತರ ಅದನ್ನು ತುರಿಬೇಕು. ಆ ಸೌತೆಕಾಯಲ್ಲಿ ಮಾಡಿದ್ರೆ ತುಂಬ ಟೇಸ್ಟ್ ಆಗ್ತದೆ. ಇದು ನಾವು ಈಗ ಪೇಟೆಯಿಂದ ತಂದಿದ್ದು, ಅಂಗಡಿಯಿಂದ ತಂದಿದ್ದು, ಅದು ಈಗ ನಮ್ಮಲ್ಲಿ ಆಗಲಿಲ್ಲ. ಇದನ್ನು ತೆಗೆದು ಇನ್ನು ಚಂದ ತುರಿತಾರೆ ನೋಡಿ, ಹೀಗೆ ತುರಿದು ಒಂದಿಷ್ಟು ಸಿಗ್ತದೆ, ಒಂದು ಮುಷ್ಟಿ ಆಗುವಷ್ಟು. ಅದರಿಂದ ಅದರ ರಸವನ್ನು ಹೀರಿ ತೆಗಿಬೇಕು. ಈ ರಸವನ್ನು ಹೀರಿ ತೆಗೆದು ಈ ಡ್ರೈ ಆದ ತುರಿಯನ್ನು ಮಾತ್ರ ಎತ್ತಿಟ್ಕೊಳ್ಬೇಕು. ನಾವೇನು ಅಕ್ಕಿ ತೆಗೆದುಕೊಟ್ಟಿದ್ದೇವೆ ಅದನ್ನು ಚೆನ್ನಾಗಿ ತೊಳೆದು ಅದನ್ನು ಈ ನೀರಿನಲ್ಲಿ ಅರಿಬೇಕು. ಎಕ್ಸ್ಟ್ರಾ ನೀರೇನು ಹಾಕೋದು ಬೇಡ. ಹಾಗೆ ಸ್ವಲ್ಪ ನೀರು ಇನ್ನೂ ಉಳಿತದೆ ಸೌತೆಕಾಯಿಯ ರಸ, ಅದಕ್ಕೆ ಬೆಲ್ಲ ಹಾಕಿ ರುಚಿಗೆ ಎಷ್ಟು ಬೇಕು ಅಷ್ಟು ಬೆಲ್ಲ ಹಾಕಿ, ತುಂಬ ಸಿಹಿ ಮಾಡಬಾರ್ದು, ಬಟ್ ಈ ಒಂದು ಇಷ್ಟಕ್ಕೆ ಇಷ್ಟು ಬೆಲ್ಲ ಬೇಕು. ನೋಡಿದಾರಲ್ಲ, ಕಾಣ್ತಾ ಇದೆಯಲ್ಲ ನಿಮಗೆ ವಿಡಿಯೋದಲ್ಲಿ. ಅದನ್ನು ಹಾಕಿ ಚೆಂದ ಮಿಕ್ಸ್ ಮಾಡಬೇಕು. ಅದನ್ನು ಒಂದು ಬಾಣಲೆಗೆ ಹಾಕಿ ಬಾಣಲೆಯಲ್ಲಿ ಅದನ್ನು ಸರಿ ಕಾಯಿಸಬೇಕು. ಒಂದು ಐದು ನಿಮಿಷ ಬೇಕು. ನೋಡಿ, ಅದು ಪಾಕ ತೋರಿಸ್ತಾರೆ ಅತ್ತೆ, ಅವರು ಸೂಪರಾಗಿ ಮಾಡ್ತಾರೆ. ಇದು ಅವರ ಅಮ್ಮ ಅವರಿಗೆ ಹೇಳಿಕೊಟ್ಟದ್ದು. ಅವರ ಅಮ್ಮ ಇನ್ನೂ ಚೆನ್ನಾಗಿ ಮಾಡ್ತಾರೆ, ಅಜ್ಜಿ ಅವರು ಕೂಡ ಹೆಲ್ಪ್ ಮಾಡಿದ್ದಾರೆ ಇದರಲ್ಲಿ. ನೋಡಿ, ಇಷ್ಟು ಹದಕ್ಕೆ ಅದನ್ನು ಬಿಸಿ ಮಾಡಿ ಚೆಂದ ಕಾಯಿಸಬೇಕು. ಈಗ ಪಾಕ ಆಯಿತು. ಈ ಪಾಕವನ್ನು ಈಗ ಮುಳ್ಳು ಸೌತೆ ನಾವು ತುರಿದಿಟ್ಟಿದ್ದೇವಲ್ಲ, ಅದಕ್ಕೆ ಮತ್ತು ಅಕ್ಕಿ ಹಿಟ್ಟಿಗೆ ಸೇರಿಸಿ ಮಿಕ್ಸ್ ಮಾಡಬೇಕು. ಈ ಅಕ್ಕಿ ಹಿಟ್ಟನ್ನು ರುಬ್ಬಿದ್ದು ನೋಡಿದ್ರಲ್ವ ಎಷ್ಟು ಅಂತ, ಅಷ್ಟು ರುಬ್ಬಿ ಚೆಂದ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಅದಕ್ಕೆ ನೀರು ಬೇಕಿದ್ರೆ ಸೇರಿಸಬೇಕು, ಇಲ್ಲಾಂದರೆ ಬೇಡ. ಈ ಬೆಲ್ಲದ್ದು ಪಾಕ ಹಾಕಿದಾಗ ಅದು ಸರಿ ಆಗ್ತದೆ. ಹಾಗೆ ಸ್ವಲ್ಪವೇ ಸ್ವಲ್ಪ ಉಪ್ಪು ಹಾಕಬೇಕು, ಅದೊಂದು ರುಚಿಗೆ ಅಷ್ಟೊಂದು ಪಾಕ ಆಗಲಿಕ್ಕೆ. ಹಾಗೆ ಹಾಕಿ ಚೆಂದ ಮಿಕ್ಸ್ ಮಾಡಿ ಒಂದು ಎರಡು ಗಂಟೆ ಹೊತ್ತು ಹಾಗೆ ಮುಚ್ಚಿಡಬೇಕು. ಯಾಕಂದರೆ ಸ್ವಲ್ಪ ಹುಳಿ ಬರಬೇಕದು. ಆಗ ಅಪ್ಪ ತುಂಬ ಸ್ಮೂತಾಗಿ, ಸಾಫ್ಟಾಗಿ, ಟೇಸ್ಟಿಯಾಗಿ ಬರ್ತದೆ. ನೋಡಿ, ಇವಾಗ ಚೆಂದ ಪಾಕ ಮಾಡಿ ಅದನ್ನು ಹಾಗೆ ಮುಚ್ಚಿಡ್ತಾರೆ ಒಂದು ಎರಡರಿಂದ ಮೂರು ಗಂಟೆ, ಅದಕ್ಕಿಂತ ಹೆಚ್ಚು ಬೇಡ.
ಇದು ಅಕ್ಕಿ ಹಿಟ್ಟು ತುಂಬ ನೈಸ್ ಆಗಬಾರ್ದು, ಸ್ವಲ್ಪ ಬೊಂಬಾಯಿ ರವೆ ಥರ ಇರಬೇಕು.
ಬೊಂಬೈ ಸಜ್ಜಿಗೆ ನಾವು ಮುಳ್ಸತ್ತೆ ಅಪ್ಪ ಮಾಡುವ. ಈಗ ನೋಡಿ ಹೀಗೆ Guliyappa ಹೀಗೆ ಅದೆಲ್ಲ.
ಈಗ ಬಿಸಿಯಾಗಿದೆ ಅಲ್ವಾ ಎಣ್ಣೆ,
ಹಾಂ, ಎಣ್ಣೆ ಬಿಸಿಯಾಗಿದೆ.
ಈಗ ಹಿಟ್ಟನ್ನು ನಾವು ಅದಕ್ಕೆ ಎರಿಬೇಕು.
ಹಾಂ, ಹಿಟ್ಟು ಅಮ್ಮ ಮಾಡಿಟ್ಟಿದ್ದಾರೆ, ನಾನು ಎರಿತೇನೆ ಈಗ ನೋಡಿ.
ಅದೀಗ ಎಣ್ಣೆ ತಗೊಂಡದ್ದಲ್ವಾ, ತೆಂಗಿನ ಎಣ್ಣೆ.
ಹಾಂ, ಎಣ್ಣೆ ಇದರಲ್ಲಿ ಫುಲ್ ಫುಲ್ ಎರಿಬೇಕು ಹೀಗೆ.
ಇದು ಸಿಹಿ ಅಪ್ಪ.
ಓಕೆ
ಹಾಂ, ಇದು ಬೆಲ್ಲ ಹಾಕದೆ ಮಾಡಲಿಕ್ಕೂ ಆಗ್ತದೆ. ಹಸಿಮೆಣಸು, ಶುಂಠಿ ಮತ್ತು ಇದು ಬೇವಿನ ಸೊಪ್ಪು ಹಾಕಿ, ಇಲ್ಲದಿದ್ದರೆ ನೀರುಳ್ಳಿ ಹಾಕಿಯೂ ಮಾಡ್ತಾರೆ.
ಓಕೆ.
ಸಿಹಿ ಅಪ್ಪವೇ ಟೇಸ್ಟ್ ಆಗೋದು ನೋಡಿ. ಒಲೆಯಲ್ಲಿ ಮಾಡಿದರೆ ತುಂಬ ಟೇಸ್ಟ್ ಇದು. ಸ್ವಲ್ಪ ಬೆಂಕಿ ಜಾಸ್ತಿ ಆಯಿತು. ಮೀಡಿಯಮ್, ಹಾಂ, ಬೆಂಕಿಯನ್ನು ನೋಡುವ, ಮೀಡಿಯಮ್ ಬೆಂಕಿಯಲ್ಲಿ ಮಾಡಬೇಕು.
ಬೆಂಕಿಯನ್ನು ಅವಾಗವಾಗ ನೋಡ್ಕೊಳ್ಬೇಕಲ್ವಾ? ಅದು ಫುಲ್ ಅಷ್ಟು ತೆಂಗಿನ ಎಣ್ಣೆ ಹಾಕ್ಬೇಕಾ?
ಹಾಂ, ಫುಲ್ ಹಾಕಬೇಕು. ಅಂದರೆ ಮಾಡ್ತಾರೆ ತುಪ್ಪದಲ್ಲಿ ಮಾಡ್ತಿದ್ರೆ ಒಂದೊಂದು ಸ್ಪೂನು ತುಪ್ಪ ಇದಕ್ಕೆಲ್ಲ.
ಓಕೆ
ಎಣ್ಣೆಯಲ್ಲಿ ಮಾಡಿದ ಟೇಸ್ಟ್ ಬೇರೆ, ತುಪ್ಪದಲ್ಲಿ ಮಾಡಿದ ಟೇಸ್ಟ್ ಬೇರೆ.
ಓಕೆ. ಯಾವುದು ಟೇಸ್ಟ್?
ನಮಗೆ ಚಿಕ್ಕದಿಂದಲೇ ಎಣ್ಣೆಯಲ್ಲಿ ಮಾಡಿ, ತೆಂಗಿನ ಎಣ್ಣೆಯಲ್ಲಿ ಮಾಡಿದ್ದು ಟೇಸ್ಟ್ ಆಗೋದು.
ತೆಂಗಿನ ಎಣ್ಣೆ.
ತುಪ್ಪದಲ್ಲಿ ಆದರೆ ಹೀಗೆ ಸ್ವಲ್ಪ ಏನು ಹೇಳೋದು, ಸ್ವಲ್ಪ ಡ್ರೈ ಡ್ರೈ ಆಗ್ತದೆ ಅದು.
ಹಾಂ, ಇಷ್ಟು ನಾವು ಹಾಕುದಿಲ್ಲ ತುಪ್ಪ.
ಇಷ್ಟು ತುಪ್ಪ ಹಾಕೋದಿಲ್ಲಲ್ಲ, ಅರ್ಧ ಇದು ಈ ಗುಳಿಗೆ ಅರ್ಧ ಅರ್ಧ ಒಂದು ಒಂದೊಂದು ಸ್ಪೂನ್ ತುಪ್ಪ ಹಾಕೋದು.
ಹಾಂ,
ಹಾಗೆ ದೇವರ ನೈವೇದ್ಯಕ್ಕೆ ತುಪ್ಪದಲ್ಲಿ ಮಾಡ್ತಾರೆ.
ಓಕೆ
ಹೀಗೆ ಅದರಷ್ಟಕ್ಕೆ ಹೀಗೆ ಬರ್ತದೆ ನೋಡಿ.
ಓಕೆ ಓಕೆ. ಅಷ್ಟು ಫುಲ್ ಎಣ್ಣೆ ಹಾಕಿದ್ರೆ ಅದು ಬೆಂದಾಗ ತಿರುಗಿಕೊಳ್ತದೆ.
ಹಾಂ, ಎಣ್ಣೆಗೆ ಒಳ್ಳೆ ಚಂದ ಬೆಂದು ನೋಡಿ ಹೀಗೆ ಬ್ರೌನ್ ಕಲರ್ ಬರಬೇಕು.
ಓಕೆ, ಒಳ್ಳೆ ಪರಿಮಳ ಬರ್ತಾ ಇದೆ.
ನಮಗೆ ಮೊದಲಿಂದಲೇ ತೆಂಗಿನ ಎಣ್ಣೆಯಲ್ಲಿ ಮಾಡಿ ಅಭ್ಯಾಸ ರೂಢಿಯಾಗಿದೆ. ಹಾಗಾಗಿ ಎಣ್ಣೆಯಲ್ಲಿ ಚಂದ ಆಗೋದು ಅಂತ ಆಗ್ತದೆ. ಸೊ ನೋಡಿ, ಹೀಗೆ ಇದು ಮೇಲೆ ಬಂದ ತಕ್ಷಣ ಹೀಗೆ ಕವುಚಿ ಹಾಕ್ಬೇಕು ಇದು.
ಓಕೆ, ಆದದ್ದು ಗೊತ್ತಾಗೋದು ಹೇಗೆ?
ಇದು ನೋಡಿ ಬ್ರೌನ್ ಕಲರ್.
ಕಲರ್. ಓಕೆ,
ಇದಕ್ಕಿಂತ ಬೇಗ ತೆಗೆದ್ರೆ ಇಷ್ಟು ಕೆಂಪಾಗಬೇಕು, ಹಾಗಾದರೆ ಟೇಸ್ಟ್. ನೋಡಿ ಎಷ್ಟು ಉಬ್ಬಿ ಬಂದಿದೆ ನೋಡಿ.
ಸೂಪರ್.
ಒಮ್ಮೆ ಎಣ್ಣೆ ಹಾಕಿದಲ್ಲಿ ಎರಡು ಸಲ ಎರಿಲಿಕ್ಕಾಗ್ತದೆ.
ಓಕೆ,
ಇಲ್ಲಿ ಫುಲ್ ಮುಕ್ಕಾಲು ಎರಿಬೇಕು, ಅದು ಫುಲ್ ಆಗ್ತದೆ. ಅದು ಹುಳಿ ಬಂದ ಹಿಟ್ಟಲ್ಲ.
ಇದ್ಯಾರು ನಿಮಗೆ ಹೇಳಿಕೊಟ್ಟದ್ದು?
ಇದು ಅಮ್ಮ, ನಮ್ಮ ಅಮ್ಮ ತಾಯಿ ಮನೆಯಲ್ಲಿ ಯಾವಾಗಲೂ ಮಾಡ್ತಾರೆ. ಅದು ಇದು ಮುಳ್ಸೌತೆ ಪೇಟೆದ್ದು, ನಾವು ಊರಲ್ಲಿ ಮಾಡ್ತೇವಲ್ಲ ದೊಡ್ಡ ಮುಳ್ಸೌತೆ, ಅದು ಹಣ್ಣು ಮುಳ್ಸೌತೆ ಮಾಡಬೇಕು.
ಹಾಂ.
ಹಾಗಾದ್ರೆ ಅರ್ಧ ಗಂಟೆ ಹುಳಿ ಬರುದು ಬೇಡ.
ಓ, ಹಣ್ಣು ಮುಳ್ಸೌತೆ ಆಲ್ರೆಡಿ ಸ್ವಲ್ಪ ಹುಳಿ ಇರ್ತದೆ.
ಅದರಲ್ಲಿ ಆಲ್ರೆಡಿ ಹುಳಿ ಇರ್ತದೆ, ಮತ್ತೆ ಅದರ ಟೇಸ್ಟೇ ಬೇರೆ, ಅಂದರೆ ಮೃದು ಇರ್ತದಲ್ಲ ಅದು.
ಹಾಂ ಹಾಂ.
ಅದರದ್ದು ಒಳಗಿನ ತಿರುಳೆಲ್ಲ ಹಾಕ್ಲಿಕ್ಕಿಲ್ಲ.
ಓಕೆ.
ಸಿಪ್ಪೆ ತೆಗೆದು ಇದರಲ್ಲಿ ತುರಿಮಣೆಯಲ್ಲಿ ತುರಿದು ಹಾಕು.
ಎಣ್ಣೆ ಜಾಸ್ತಿ ಬಿಸಿ ಆದರೆ ಒಳಗಿನ ಸರಿ ಬೇಯೋದಿಲ್ಲ. ಸೊ ಬೆಂಕಿಯನ್ನು ಈ ಥರ ಅಡ್ಜಸ್ಟ್ ಮಾಡಬೇಕು. ನೋಡಿರಲ್ವಾ ಫ್ರೆಂಡ್ಸ್, ಎಷ್ಟು ಈಸಿ, ಎಷ್ಟು ಸುಲಭ ಈ ಟ್ರೆಡಿಷನಲ್ Guliyappa ಅಥವಾ ಮುಳ್ಳು ಸೌತೆ ಅಪ್ಪ. ಅಜ್ಜಿ ಮಾಡಿದರು, ಅತ್ತೆ ಮಾಡಿದರು, ಸೇರಿ ಮಾಡಿದ್ರು, ಸೂಪರ್ ಆಗಿತ್ತು, ಟೇಸ್ಟಿ ಆಗಿತ್ತು. ನೀವು ಇದನ್ನು ಟ್ರೈ ಮಾಡಿ ಹೇಗಾಗ್ತದೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. Thank you so much for watching this video. Love you.